ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯಿಂದ ಕಾರ್ಯಕರ್ತನಿಗೆ ಆವಾಜ್. ಫೋನ್ ಮೂಲಕ ಕಾರ್ಯಕರ್ತನಿಗೆ ಬೆದರಿಕೆ. ಬಿಜೆಪಿ ಕಾರ್ಯಕರ್ತರ ನಾಮದೇವ ಮಾಂಡ್ರೆ ವಿರುದ್ಧ ಶಾಸಕರ ಆಕ್ರೋಶ. ಸ್ವಪಕ್ಷ ಕಾರ್ಯಕರ್ತನಿಗೆ ಹೀನಪದ ಬಳಕೆ ಮಾಡಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸೊಕ್ಕು ಬಂದಿದ್ಯಾ ಅಂತ ಏರು ಧ್ವನಿಯಲ್ಲಿ ನಿಂದಿಸಿರುವ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಎಲ್ಲಿದ್ದೀಯಾ, ಮನೆಗೆ ಬರ್ತೇನೆ ಅಂತ ಧಮಕಿ ಹಾಕಿದ ಶಾಸಕ ಚಂದ್ರು, ಯಾಕಲೆ ಜಾತಿ ಮಾತಾಡ್ತೀಯಾ ಅಂತ ಕಾರ್ಯಕರ್ತನಿಗೆ ಆವಾಜ್. ಬೆಂಬಲಿಗರ ಎದುರು ಬೈದಿದ್ದಕ್ಕೆ ಶಾಸಕ ಚಂದ್ರು ಲಮಾಣಿ ಗರಂ. ವೈಯಕ್ತಿಕ ಕೇಸ್ಗೆ ಹೆಲ್ಪ್ ಮಾಡಿಲ್ಲ ವೇಸ್ಟ್ ಎಂಎಲ್ಎ ಅಂದಿದ್ದ ನಾಮದೇವ ಮಾಂಡ್ರೆ. ನಾಮದೇವ ಮಾತಿಗೆ ಆಕ್ರೋಶಗೊಂಡಿದ್ದ ಎಂಎಲ್ಎಯಿಂದ ರಂಪಾಟ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, PrajaPower Tv, Gadag.
ಹೆಸರು?
ಬರ್ಮವ್ವ ಬಸಾಪ್
ಊರ ಹೆಸರು?
ಮರಮವ್ವ
ಬರ್ಮವ್ವ ಬಸಾಪುರೆ ಸಾಕಿನ್ ಶಿರಹಟ್ಟಿ ಸರ್.
ಬಸಾಪುರೆ.
ಬಸಪುರ.
ಹೆಸರು ಹೆಸರು ಮಾಂಡ್ರೆ.
ನಾಮದೇವ್ ಮಾಡ್ರಿ ಅಂತ ಹೇಳಿ.
ಹಾ,
ನಿಮ್ಮ ತಾಯಿ ಅಂತ ಹೇಳು.
ಹೇಳಿ.
ಪ್ರಭಾವತಿ.
ಎರಡು ದಿವಸದ ಹಿಂದ್ಗಡೆ ಆ, ಏಳನೇ ತಾರೀಕು ಹನ್ನೆರಡು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ವೈಯಕ್ತಿಕವಾಗಿ ನಾನು ಶಿರಹಟ್ಟಿ ತಾಲೂಕು ನಿರೀಕ್ಷಣಾ ಮಂದಿರಕ್ಕೆ ಹೋಗಿದ್ದೆ.
ಬೈಬೇಡ.
ಅವತ್ತು ಕೆಲಸ ಮುಗಿಸ್ಕೊಂಡು ನಾನು ವಾಪಸ್ ಬರಬೇಕಂತ ಸಂದರ್ಭದೊಳಗೆ ಶಾಸಕರು ಅನುಚರರು, ಪಾಪ ಅವರು ಏನು ಗೊತ್ತಿಲ್ಲ, ಆ, ಏನ್ ಮಾಡ್ರೆ ಸ್ವಲ್ಪ ಬಾಯಿಲಿ ಸ್ವಲ್ಪ ಮಾತಾಡೋದೈತೆ ಅಂತ ಕರೆದ್ರು. ನಾನು ಕರೀತಾರಲ್ಲ ಅಂತ ಹೇಳ್ಬಿಟ್ಟು ನನ್ನ ಜೊತೆಗಿರ್ತಕ್ಕಂಥ ಶ್ರೀನಿವಾಸ್ ಬಾರ್ಬರ್ ಅವ್ರನ್ನ ಕರ್ಕೊಂಡು ನಾನು ಒಳಗಡೆ ಹೋದಾಗ ಅಲ್ಲಿ ನಮ್ಮ ಶಿರಹಟ್ಟಿ ತಾಲೂಕಿನ ಬಿ ಜೆ ಪಿ ತಾಲೂಕು ಅಧ್ಯಕ್ಷರು ಆ, ಯಾರಪ್ಪ ಅಂತಂದರೆ ಫಕೀರೇಶ್ ರಬ್ಬಿಹಳ್ಳಿ ಅವರು ಮತ್ತು ಜಾನು ಲಮಾಣಿಯವರು, ಆಮೇಲೆ ಹೋರಾಟಗಾರ ರಾಜು ಕಾಳಪ್ಪನವರು ಖಾನಪ್ಪನವರು ಜೊತೆಗೂಡಿ ಕೂತಿದ್ರು. ನಾನು ಏನು ವಿಚಾರ, ನಮಸ್ಕಾರ ಸರ್ ಅಂತ ಹೋದೆ ನಾನು. ಇಲ್ಲಪ್ಪ, ನಿನ್ನ ಹತ್ರ ಹಿಂದೆ ಪಿ ಎಸ್ ಐ ನಿನ್ನ ಆ, ಹಿಂದೆ ಒಂದು ಪ್ರಕರಣ ಆಗಿತ್ತು ಸರ್ ನನ್ನ ಜೊತೆಗೆ. ಆ, ಏನಂದರೆ ಎರಡು S C S T case ನನ್ನ ಮೇಲೆ ದಾಖಲಾಗಿತ್ತು, ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು. ಆ ಸಮಯದಲ್ಲಿ ಪೊಲೀಸರು ಒಂದು ಸ್ವಲ್ಪ ನನಗೆ ಬಡಿ ಬಡಿ ಮಾಡಿದ್ರು.
ಹ್ಞೂ, ಚಾಲೂ ಐತೆ.
ಆ ಬಡಿ ಬಡಿ ಮಾಡಿದಂಥದ್ದು ಫೋಟೋ ಗೀಟೋ ಎಲ್ಲ ನನ್ನ ಹತ್ರ ಇತ್ತು.
ಹ್ಞೂ, ಫೋನ್ ಕಟ್ ಮಾಡಿ.
ಆ ಫೋಟೋ ಗೀಟೋ ನನ್ನ ಹತ್ರ ಇರೋದ್ರಿಂದ ನಾನೇನು ಮಾಡಿದೆ, ಯಾವುದೇ ಕಾರಣಕ್ಕೂ ಅವನು ಇವತ್ತು ಪಬ್ಲಿಸಿಟಿ ಮಾಡಿಲ್ಲ ನಾನು. ಯಾಕಂದ್ರೆ ನನಗೂ ಅವ್ರಿಗೆ ಏನು ವೈಯಕ್ತಿಕ ಏನು ಇರಲಿಲ್ಲ. ನಾನು ಉಪಯೋಗಕ್ಕಂತೇಳಿ ನಾನು ಇಟ್ಕೊಂಡಿದ್ದು ಇಟ್ಕೊಂಡಿದ್ದೆ, ನನ್ನ ಕೇಸಿಗೆ ಅನುಕೂಲ ಆಗ್ಬೋದು ಅಂತೇಳಿ. ಆ ಸಮಯದಲ್ಲಿ ನನಗೆ ಶಾಸಕರ ಅನುಚರರು ಇವರೆಲ್ಲರೂ ಪಾಪ ಇವ್ರು ಏನು ಮಾಡೋಕ್ಕಾಗಿಲ್ಲ. ಅವರು ಶಾಸಕರು ಹೇಳಿದ್ದಾರೆ, ಇವತ್ತು ಅಲ್ಲಿ ನಾವು ಪ್ರೆಸ್ ಮೀಟ್ ಮಾಡಬೇಕು, ನಾಳೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಪಿ ಎಸ್ ಐ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಜಿಲ್ಲೆಯಿಂದ ನಾವು ವರ್ಗಾವಣೆ ಮಾಡಬೇಕು, ಈಗ ಅನುಕೂಲ ಆಗುತ್ತೆ, ಅದನ್ನ ಉಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಅಲ್ಲ ಸರ್, ಅದನ್ನ ಉಪಯೋಗ ಮಾಡ್ಕೊಳ್ಳೋದಕ್ಕೆ ಈಗೇನೆಲ್ಲ ಮುಗಿದಾಗಿದೆ, ಅದು ಭಾಳ ದಿವಸ ಆಯ್ತು, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಷಯ ಅದೆಲ್ಲ ಈಗ ಆಗಬೇಕು, ನನಗೆ ಅನುಕೂಲ ಏನಿಲ್ಲ, ಅದರಿಂದ ನನಗೆ ಅನಾನುಕೂಲ ಆಗುತ್ತೆ. ನಾನು ಅಧಿಕಾರಿಗಳ ಜೊತೆಗೆ ಚೆನ್ನಾಗಿದ್ದೀನಿ, ಪೊಲೀಸ್ನವರು ನನಗೆ ಯಾವತ್ತೂ ನನಗೆ ಜೊತೆಗಿದ್ದಾರೆ, ನಾನೊಬ್ಬ ಹೋರಾಟಗಾರ, ನನಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ದ್ವೇಷದಿಂದ ನಾನು ಕಾಣೋದಿಲ್ಲ.
ಅಂತ ನಾನು ಅಂದೆ. ಇಲ್ಲ, ಈಗ ಒಳ್ಳೆ ಅವಕಾಶ ಬಂದಿದೆ, ಅವ್ರನ್ನ ಸರಿ ಇಲ್ಲ ಈಗ ಪಿ ಎಸ್ ಐ ಅವ್ರನ್ನ ವರ್ಗಾವಣೆ ಮಾಡೋಣ ಅನ್ನುವಂಥ ಲೆಕ್ಕದಲ್ಲಿ ಅವ್ರು ಮಾತಾಡಿದ್ರು. ಇಲ್ಲ ಸರ್, ಇಲ್ಲ ಅಂತಂದ್ರೆ ಮತ್ತೆ ನೋಡಿ ಏನು ಮಾಡ್ತೀವಿ, ನೀನು ಬಿಟ್ಟಿದ್ದು, ನೀನೇ ಅವತ್ತು ನಮಗೆಲ್ಲ ಹೇಳಿದ್ದಿ ಮಾಡಿದ್ದೆ ಅಂತ. ಅವತ್ತು ಹೇಳಿದ್ದೆ ನಾನು, ಇಲ್ಲ ಅಂದ್ರೆ ನಮ್ಗೆ ಯಾರು ನಿಲ್ಲಿಲ್ಲ ಅವತ್ತು. ಯಾರು ನನಗೆ ಅನ್ಯಾಯ ಆದಾಗ ಇದೇ ಶಾಸಕರೇ. ಅವತ್ತು ನಾನು ಕೇಳ್ಕೊಂಡೆ, ಸರ್ ನನಗೆ ಸುಳ್ಳು ಕೇಸ್ ಮಾಡಿದ್ದಾರೆ ಸರ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನನಗೆ ನವೆಂಬರ್ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಸುಳ್ಳು ಪ್ರಕರಣ ದಾಖಲು ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ ಹಿಂಗೆ ಸುಳ್ಳು ದಾಖಲಾಗುತ್ತೆ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ನನಗೆ ಸಹಾಯ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಇಂಥವ್ರನ್ನ ನಾವು ಶಾಸಕರನ್ನ ತಗೊಂಡು ನಾವು ಏನು ಮಾಡೋಕ್ಕಾಗುತ್ತೆ, ಅಂಥ ಶಾಸಕರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ವಿ ಅಂತ ನಾನು ಶಾಸಕರನ್ನ ದೂರಿದೆ. ಅದಕ್ಕೆ ನಂತರ ಮುಂದಿನ ದಿನಗಳಲ್ಲಿ ಮತ್ತೆ ಒಂದೆರಡು ತಿಂಗಳು ನಾನು ಇಂಟರ್ಸೆಪ್ಟ್ ಬೇಲ್ ತಗೊಂಡು ಬಂದಿದ್ದೆ ಆ ಕೇಸ್ಗೆ. ಮತ್ತೆ ನನ್ನ ಕೊಲೆ ಪ್ರಯತ್ನ ನಡೀತು. ಕೊಲೆ ಪ್ರಯತ್ನ ನಡೆದಾಗ ಅವತ್ತು ಕೂಡ ನನ್ನ ಮೇಲೆ ನಾನು ಹಾಫ್ ಮರ್ಡರ್ ಕೇಸ್ ಕೊಟ್ಟರೆ ನನ್ನ ಮೇಲೆ ಸುಳ್ಳು ಪ್ರಕರಣ S C S T case ಮಾಡಿದ್ರು. ಅದನ್ನು ಕೂಡ ನಾನು ಗಮನಕ್ಕೆ ತಗೊಂಬಂದೆ, ಶಾಸಕರ ಗಮನಕ್ಕೆ. ಅವತ್ತಿಂದ ಇವತ್ತಿನವರೆಗೂ ಕೂಡ ಶಾಸಕರಾಗಲಿ ಅವರ ಅನುಚರರಾಗಲಿ ನಮಗೆ ಮನೆಗೆ ಬಂದು ಹಿಂಗೈತಪ್ಪ, ನೀನು ನಮ್ಮ ಕಾರ್ಯಕರ್ತ, ನೀನು ಬಿಜೆಪಿ ಕಾರ್ಯಕರ್ತ, ಯಾವುದೇ ಕಾರಣಕ್ಕೂ ನಾನು ನಿನ್ ಹಿಂದಿದ್ದೀವಿ, ಕಾನೂನು ನೀನು ಬಲವಾಗಿ ಐತೆ, ಯಾವುದೇ ಕಾರಣಕ್ಕೂ ಅಂಜಕ್ಕೆ ಹೋಗ್ಬೇಡ, S C S T case ಆದ್ರೆ ಏನಾಯ್ತು, ಅದರಿಂದ ಕಾನೂನಾತ್ಮಕವಾಗಿ ಹೊರಬರುವಂಥ ಕೆಲಸ ಮಾಡೋಣ ಅನ್ನುವಂಥ ಧೈರ್ಯ ನನ್ನ ಕುಟುಂಬಕ್ಕಾಗಲಿ ನನಗಾಗಲಿ ಯಾರೂ ಹೇಳಿಲ್ಲ. ಆ ವಿಚಾರವಾಗಿ ನಾನು ಹೇಳಿದಾಗ, ಏ ಈಗ ಕೊಡ್ತೀಯ ಇಲ್ಲಪ್ಪ ಅಂತೇಳಿ ರಾಜು ಕಾಡಪ್ಪನವರು ಹೇಳ್ದೆ ಕೇಳಿದ್ರು. ಪಾಪ ಅವ್ರು ಏನು ಮಾಡಬೇಕು ಈ ರೀತಿಯಾಗಿ ಹೇಳಿದಾಗ ನಾನು ಹೇಳಿದೆ, ಇಲ್ಲ ಸರ್ ನನ್ನ ಹತ್ರ ಈಗ ಸದ್ಯಕ್ಕೆಲ್ಲ ನೋಡೋಣ ಅಂತ. ಹಂಗನ್ನತ್ತೆ ನಾನೊಂದು ವಿಷಯ ಮಾತಾಡಿದೆ, ಸರ್ ನನಗೆ ಅನ್ಯಾಯ ಆದಾಗ ಶಾಸಕರಾಗಲಿ ನನ್ನ ಪಕ್ಷದವರಾಗಲಿ ಯಾರೂ ಬಂದಿಲ್ಲ. ಇವತ್ತು ನನಗೆ ಎಲ್ಲ ನನ್ನ ಈ ವಿಷಯ ಇಟ್ಕೊಂಡು ಈ ನನ್ನ ಫೋಟೋಗಳನ್ನ ಇಟ್ಕೊಂಡು ಅದನ್ನ ಈ ನಮ್ಮ ಪಿ ಎಸ್ I ಇರೋರನ್ನ ವರ್ಗಾವಣೆ ಮಾಡಬೇಕು ಅಂತೇಳಿ ನೀವು ಕೇಳ್ತಾ ಇದ್ದೀರಿ. ಅದರಿಂದ ನನಗೆ ಪ್ರಯೋಜನ ಮುಗಿದೋದಂಥ ವಿಷಯ ಅದು ಬೇಡ. ಕೊಟ್ಟಾಗ ಇನ್ನೊಂದು ಮಾಡಿದಾಗ ಯಾವುದೇ ರೀತಿಯಲ್ಲೂ ನನಗೆ ಸಹಾಯ ಮಾಡಲಿಲ್ಲ ಅಂತ ನಾನು ಅಂದಾಗ, ಏ ಶಾಸಕರ ನಗರವಾಗಿ ಕಾಣ್ತೀಯ ನೀನು, ಯಾವ ರೀತಿ ಕಾಣ್ತೀಯಪ್ಪ ನೀನು, ನಿನ್ಗೆ ಗೊತ್ತಾಗಲ್ಲ, ಒಬ್ಬ ಜನಪ್ರತಿನಿಧಿ ಅವರು, ಅವ್ರಿಗೆ ಗೊತ್ತಾದ್ರೆ ಏನಾಗುತ್ತೆ ನೀನು ಮಾತಾಡೋದು ಅನ್ನುವಂಥ ವಿಚಾರ ಇಟ್ಕೊಂಡು ಅವರು ನನ್ನ ಬೈಲಿಗೆ ಸ್ಟಾರ್ಟ್ ಮಾಡಿದ್ರು. ಸರ್ ನಾನು ಏನು ಮಾತಾಡಿದೆ ಅಂತಂದೆ ನಾನು. ಏ ಒಬ್ಬ ಜನಪ್ರತಿನಿಧಿಯಾಗಿ ನೀನು ಒಬ್ಬನಿಗೆ ಪಕ್ಷದ ಕಾರ್ಯಕರ್ತ ಅಂತೀಯಾ, ಅವ್ರಿಗೆ ಹಗುರವಾಗಿ ಮಾತಾಡ್ತೀಯಲ್ಲ ಅಂತಂದ್ರು. ಮಾತಾಡ್ತಾ ಇರುವಾಗ ಏ ಅವ್ರೇನಾದ್ರೂ ಗೊತ್ತಾದ್ರೆ ನೀನು ಜೀವ ಸಹಿತ ಬಿಡೋದಿಲ್ಲ ನೋಡು, ಆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ನೀನು ಅನ್ನೋ ಮಾತು ಮಾತಾಡಿದ್ರು. ನಂತರ ಶಾಸಕರು ನನಗೆ ಸುಮಾರು ಒಂದು ಆರು ಗಂಟೆ ಸುಮಾರಿಗೆ ಅವರ ನಂಬರಿಂದ ನಾನು ಚನ್ನಪಟ್ಟಣಕ್ಕೆ ಹೋಗಿದ್ದೆ. ಬೈದಿಂದ ನಾನು ಸಿರಟ್ಟಿಯಲ್ಲಿದ್ದೆ. ನಂತರ ನಾನು ಒಂದು ಆರು ಗಂಟೆ ಸುಮಾರಿಗೆ ಆರೂವರೆ ಸುಮಾರಿಗೆ ನಾನು ಚನ್ನಪಟ್ಟಣಕ್ಕೆ ವಾಪಸ್ ಹೋಗ್ತಾ ಇದ್ದೆ. ಹೋಗಿ ನಂತರ ಒಂದು ಎರಡು ನಿಮಿಷ ಆಗಿತ್ತು ನಾನು ಊರಿಗೆ ಹೋಗಿ. ಆ ಟೈಮಲ್ಲಿ ಶಾಸಕರ ನಂಬರಿಂದ ನನಗೆ ಫೋನ್ ಬರುತ್ತೆ, ಏ ಎಲ್ಲಿದ್ದೀಯಪ್ಪ ನೀನು? ಇಲ್ಲ ಸರ್ ನಾನು ಸಿರಟ್ಟಿಯಲ್ಲಿ ಇದ್ದೀನಿ ಅನ್ನೋ ಒಂದು ಲೆಕ್ಕದಲ್ಲಿ ನಾನು ಮಾತಾಡ್ದೆ. ಏ ಎಲ್ಲಿದ್ದೀಯ ಹೇಳಪ್ಪ ನೀನು, ಏನೀಗ ಏನೇನೋ ಶಾಸಕರಿಗೆ ಹಗುರವಾಗಿ ಮಾತಾಡ್ತೀಯ ಅಂತ, ಯಾಕ ಕಡಿತೇವ ನಿನಗ, ಯಾಕಲ್ಲಿ ಬೋಳಿ ಮಗನೇ, ಹಾ ಹಾ ರಂಡಿ ಮಗನೇ, ಹಂಗೆ ಹಿಂಗೆ ಅಂತೇಳಿ ಅವಾಚ್ಯ ಶಬ್ದಗಳಿಂದ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನೋ ಜಾತಿ ಐತ್ ಮಾತಾಡ್ತೀಯಂತೆ, ಹಂಗೆ ಹಿಂಗೆ ಅಂತಂದು ಮಾತಾಡಿ, ಏನ್ಲೇ ಈಗ ನೀನು ಒಂದು ಗಂಟೆ ಒಳಗಡೆ ನೀನು ಇಲ್ಲಿ ಇರಬೇಕು, ನಾನೀಗ ನಲ್ವತ್ತು ನಿಮಿಷದಲ್ಲಿ ಬರ್ತೀನಿ, ನಾನೀಗ ಗದಗಲ್ಲಿದ್ದೀನಿ, ನಾನು ಬರ್ತೀನಿ, ಲಕ್ಷ್ಮೀಶ್ವರದಲ್ಲಿದ್ದೀನಿ, ನಾನು ಬರ್ತೀನಿ, ಬರದೇ ಇದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಚನ್ನಪಟ್ಟಣಕ್ಕೆ ಬರ್ತೀನಿ, ಎತ್ತಕೊಂಡ್ ಬರ್ತೀನಿ ನಾನು ಅನ್ನೋ ಲೆಕ್ಕದಲ್ಲಿ ಒಂಥರ ರೌಡೀಸ್ ಒಂಥರ ಮಾತಾಡಿದ್ರು. ಸರ್ ಏನು ಸರ್ ಯಾಕೆ ಈ ಥರ ಮಾತಾಡ್ತೀರಾ ಅಂತ ನಾನು ಕೇಳಿದೆ. ಇಲ್ಲ ಏನೋ ಹಗುರವಾಗಿ ಮಾತಾಡ್ತೆ, ಜಾತಿ ಐತ್ ಮಾತಾಡಿದೆ ಅಂತ, ಬೋಳಿ ಮಗನೇ, ಹಾ ಹಂಗೆ ಹಿಂಗೆ ನಿನ್ಗೀಗ ಬರದೇ ಇದ್ರೆ ನೀನು ಒಂದು ಗಂಟೆಯಲ್ಲಿ ಬರದೇ ಇದ್ರೆ ಆ ಜಾನು ಅವರು ಆಮೇಲೆ ರಟ್ಟಿಹಳ್ಳಿ ಅವ್ರನ್ನ ಜೊತೆಗೂಡಿಸ್ತೀನಿ, ಅವ್ರು ಏನು ಹೇಳಿದಾರೆ ಕೇಳೋಣ ಅಂತ. ಇಲ್ಲ ಸರ್, ನಂದೇನೋ ಏನೋ ತಪ್ಪಾಗಿದ್ರೆ ಕ್ಷಮೆ ಇರಲಿ ಸರ್, ನಾನು ಪಕ್ಷದ ಕಾರ್ಯಕರ್ತ, ನನಗೆ ಯಾವುದೇ ರೀತಿಯಿಂದ ನಾನು ಬಾಯಿ ತಪ್ಪಿ ಏನೋ ಮಾತಾಡಿರ್ಬೋದು, ಆದ್ರೆ ನಾನು ನಿಮ್ಮ ಹಕ್ಕು.